Hello friends, welcome back to my channel. Good morning friends. Last ವ್ಲಾಗಲ್ಲಿ ನಾನು ತೋರಿಸಿದೆ ಹಲಸಿನಕಾಯಿ ಹಣ್ಣಿನ ಕೊಟ್ಟಿಗೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಇವತ್ತು ಬ್ರೇಕ್ಫಾಸ್ಟ್ಗೆ ನಮಗೆ ಹಲಸಿನ ಹಣ್ಣಿನ ಕೊಟ್ಟಿಗೆ ಹಾಗೆ ಚಟ್ನಿ, ಅದ್ರ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಹೇಳಿ ಯಾರ್ಯಾರಿಗೆ ಹಲಸಿನ ಹಣ್ಣು ಕೊಟ್ಟಿಗೆ ಇಷ್ಟ ಅಂತ ಕೂಡ. ಆ್ಯಂಡ್ ಈ ಸೀಸನ್ನ ಫಸ್ಟ್ ಹಲಸಿನ ಹಣ್ಣು ಕೊಟ್ಟಿಗೆ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಸೀಸನಲ್ಲಿ ಮಾತ್ರನೇ ಸಿಗೋದು, ಖಂಡಿತವಾಗ್ಲೂ ಮಿಸ್ ಮಾಡದೆ ಒಂದ್ಸಲಿ ಮಾಡ್ಕೊಳ್ಳಿ, ಇಷ್ಟ ಆಗುತ್ತೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನದ ಅಡುಗೆಗೆ ಏನು ಅಂತಂದರೆ ಇವತ್ತು ಹಲಸಿನಕಾಯಿ ಬೀಜದಿಂದ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಹಲಸಿನಕಾಯಿ ಬೀಜ ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಸೌತೆಕಾಯಿ, ಸ್ವಲ್ಪ ಈ ಥರ ಹಣ್ಣಾಗಿರೋ ಸೌತೆಕಾಯಿ ಅಂದರೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಹಾಗಾಗಿ ಸೌತೆಕಾಯಿ ಹಾಕ್ಬಿಟ್ಟು ಪಲ್ಯ, ಅದ್ರ ಜೊತೆಗೆ ಒಂದು ಸಿಂಪಲಾಗಿ ತಂಬುಳಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ತಾಯಿದ್ರು ಅತ್ತೆ. ಸರಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಇವಾಗ ಕಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಪಾಪು ಕೂಡ ಅವಳದು ಹೊಸತು ಟ್ರೈನ್ ಬಂದಿದೆಯಲ್ವಾ, ಹಾಗೆ ಅದರಲ್ಲಿ ಆಟ ಆಡ್ತಾಯಿದ್ಲು ಟ್ರೈನಲ್ಲಿ. ನಾನು ಹಾಗೆ ಇಲ್ಲಿ ಸೈಡಲ್ಲಿ ತರಕಾರಿ ಕೂಡ ಕಟ್ ಮಾಡ್ತಾ ಇದ್ದೀನಿ. ಈ ಹಲಸಿನಕಾಯಿ ಬೇಳೆ ಮತ್ತು ಸೌತೆಕಾಯಿ ಹಾಕಿಬಿಟ್ಟು ಬೆಂದಿ ಅಂತ ಮಾಡ್ತೀವಿ, ಅದು ಕೂಡ ಅಷ್ಟೇ ಒಂದು ಒಳ್ಳೆ ಕಾಂಬಿನೇಷನ್ ಆ್ಯಂಡ್ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅದೇ ರೀತಿ ಇದು ಕೂಡ ಅಷ್ಟೇ, ಸೌತೆಕಾಯಿ ಮತ್ತು ಬೇಳೆ ಕಾಂಬಿನೇಷನಲ್ಲಿ ಪಲ್ಯ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಅದೇ ರೀತಿ ಇವಾಗ ನಾವು ಪಲ್ಯ ಮತ್ತು ಒಂದು ಸಿಂಪಲ್ಲಾಗಿ ತಂಬುಳಿ ಮಾಡ್ಕೊಳ್ಳೋಣ ಇವತ್ತಿಗೆ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈ ಸಮ್ಮರಲ್ಲಂತೂ ಏನಪ್ಪ ಏನೂ ತಿನ್ನೋಕ್ಕೆ ಬೇಡ ಅಂತ ಅನಿಸುತ್ತೆ. ಮಧ್ಯಾಹ್ನ ಬಿಸಿ ಬಿಸಿ ಅಂತೂ ಊಟ ಮಾಡೋಕ್ಕೇನಾಗಲ್ಲ, ತಣ್ಣಗೇನಾದರೂ ಕುಡ್ಕೊಂಡು ನೀರು ಏನಾದರೂ ಕುಡ್ಕೊಂಡು ಇರೋಣ ಅಂತ ಅನಿಸೋ ಥರ ಆಗಿಬಿಟ್ಟಿದೆ. ಅಷ್ಟೊಂದು ಸೆಕೆ ಇದೆ ನಮ್ಮೂರಲ್ಲಂತೂ. ನಮಗೆ ಮಳೆ ಕೂಡ ಅಷ್ಟೇ ಒಂದೆರಡು ಸರಿ ಸ್ವಲ್ಪ ಬಂದಿತ್ತು, ಅಷ್ಟು ಬಿಟ್ಟರೆ ಮಳೆ ಕೂಡ ಜಾಸ್ತಿ ಏನೂ ಬಂದಿಲ್ಲ. ಹಾಗೆ ಅವಳು ಕೂಡ ಆಟ ಆಡ್ತಾಯಿದ್ಲು. ನಾನು ಬೇಗ ಬೇಗ ನನ್ನ ಕೆಲಸಗಳನ್ನು ಕೂಡ ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಕೆಲಸಗಳನ್ನೆಲ್ಲ ಮುಗಿಸಿ, ಮನೆ ಕ್ಲೀನಿಂಗೆಲ್ಲ ಮುಗಿಸಿ ಇವಾಗ ಹೊರಗಡೆ ಬಂದಿದ್ದೀನಿ ಪಾಪುನು ಕರ್ಕೊಂಡು. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ರೋಡ್ ಹತ್ರ ಸ್ವಲ್ಪ ರಿಪೇರೆಲ್ಲ ಆಗ್ತಾಯಿದೆ, ಇಂಟರ್ಲಾಕ್ ಎಲ್ಲ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ಬಂದಿದ್ದರು ಕೂಡ ಕೆಲಸದವರೆಲ್ಲ ಸುಮಾರು ಜನ ಇದ್ದರು ಇವತ್ತಂತೂ. ಹಾಗೆ ಇಲ್ಲಿ ಎಷ್ಟಾಗಿದೆ ಏನಾಗಿದೆ ಅಂತ ನೋಡೋಣ ಅಂತ ಬಂದಿದ್ವಿ ನಾನು ಮತ್ತು ಪಾಪು. ಪಾಪುಗೆ ಅವಾಗ ತಾನೇ ಸ್ನಾನ ಎಲ್ಲ ಮಾಡಿಸಿದ್ದೆ. ಹಾಗೆ ಹೊರಗಡೆ ಬಂದಿದ್ವಿ, ಅವಳು ಕೂಡ ಫುಲ್ ನೋಡ್ತಾ ಇದ್ದಾಳೆ. ಎಷ್ಟು ಜನ ಇದ್ದರು ಇವತ್ತು, ಆರು ಜನ ಇದ್ದರು ಅನಿಸುತ್ತೆ. ಹಾಗೆ ಕೆಲಸ ಕೂಡ ನೋಡಿ ಈ ಥರ ಆಗ್ತಾ ಇದೆ. ಫುಲ್ಲು ನಮ್ಮ ಮನೆ ರೋಡೆಲ್ಲ ಸ್ವಲ್ಪ ಚೇಂಜಸ್ ಆಗ್ತಾ ಇದೆ. ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು ಇಲ್ಲ ಅಂತಂದರೆ ಗಾಡಿಯೆಲ್ಲ ಹತ್ಸೋಕ್ಕೆ, ಸ್ವಲ್ಪ ರೋಡೆಲ್ಲ ಹಾಳಾಗೋಗ್ಬಿಟ್ಟಿತ್ತು. ಹಾಗಾಗಿ ಈ ಥರ ಒಂದು ಮಾಡ್ತಾಯಿದ್ದೀವಿ. ಇವತ್ತು ಸ್ವಲ್ಪ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟಿದ್ದೆ, ತುಂಬಾ ಸೆಕೆ ಆಗಿಬಿಟ್ಟಿತ್ತು ನನಗಂತೂ ಅಷ್ಟೇ. ಮತ್ತಿನ್ನೇನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಇನ್ನು ಪಾಪುಗೆ ಊಟ ಮಾಡಿಸ್ಬೇಕು. ಟೈಮ್ ಕೂಡ ಅಷ್ಟೇ ಹನ್ನೆರಡೂವರೆ ಹಂಗೆ ಆಗೋಗಿತ್ತು. ಇವಾಗ ನಾನು ತೋರಿಸ್ತಾ ಇದ್ದೀನಿ ಈರುಳ್ಳಿ ತಂಬುಳಿ, ಅದ್ರ ಜೊತೆಗೆ ಸೌತೆಕಾಯಿ ಮತ್ತು ಹಲಸಿನಕಾಯಿ ಬೇಳೆ ಹಾಕಿಬಿಟ್ಟು ಪಲ್ಯ. ಇದು ಇವತ್ತಿನ ನಮ್ಮ ಲಂಚ್. ಪಾಪು ಕೂಡ ಊಟ ಮಾಡಿಸಿದೆಲ್ಲ ಆಯಿತು. ಇವಾಗ ಸಂಜೆ ಹೊತ್ತು ಏನಾದರೂ ಸ್ನ್ಯಾಕ್ಸ್ ಏನಾದರೂ ಮಾಡೋಣ. ಸ್ನ್ಯಾಕ್ಸ್ ಅಂದರೆ ನಾನು ಯೂಶ್ವಲಿ ಪಾಪುಗೆ ದೋಸೆನೋ ಇಲ್ಲ ಕಿಚಡಿ ಪಲಾವ್ ಏನಾದರೂ ಮಾಡ್ತಿರ್ತೀನಿ. ಇವತ್ತು ಅದರ ಬದಲಿಗೆ ಪ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಬಾಜಿ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಇನ್ಸ್ಟೆಂಟಾಗಿ ಕುಕ್ಕರಲ್ಲೇ ಬಾಜಿ ಮಾಡ್ಬೋದು, ತುಂಬ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ಸೈಡಲ್ಲಿ ಆಲೂಗಡ್ಡೆನ ಬೇಯಿಸ್ಕೊಳ್ಳೋದು, ಆಮೇಲೆ ಅದ್ರ ಸಿಪ್ಪೆ ತೆಗಿ, ಆ ಥರ ಎಲ್ಲ ಮಾಡೋದು ತುಂಬ ಕಷ್ಟ ಆಗುತ್ತೆ, ಅಂದರೆ ತುಂಬ ಟೈಮ್ ತಗೊಳುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಥರ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಈಸಿಯಾಗಿ ಯಾವ ಥರ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಇಲ್ಲಿ ನಿಮಗೆ. ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ, ಅದ್ರ ಜೊತೆಗೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಇದಿಷ್ಟು ಹಾಕಿ ಒಂದು ಸ್ವಲ್ಪ ಹೊತ್ತು ಅದು ಚಿಟಪಟ ಅಂದ ನಂತರ ಅದಕ್ಕೊಂದು ಸ್ವಲ್ಪ ಕಸೂರಿ ಮೇಥಿ, ಬೆಳ್ಳುಳ್ಳಿ, ಹಾಗೆಯೇ ಈರುಳ್ಳಿ. ಈ ಬೆಳ್ಳುಳ್ಳಿನ ಸ್ವಲ್ಪ ಚೆನ್ನಾಗಿ ಜಜ್ಕೊಳ್ಳಿ, ತುಂಡು ತುಂಡು ಮಾಡೋದಕ್ಕಿಂತ ಜಜ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರು. ಆದಷ್ಟು ಹಾಕಿ ಒಂದು ಸ್ವಲ್ಪ ಅರಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಬಾಜಿ ಅಥವಾ ಸಾಗು ಏನಿದೆ, ಆಲೂ ಸಾಗು ತುಂಬ ಚೆನ್ನಾಗಾಗತ್ತೆ ಆ್ಯಂಡ್ ಬೇಗ ಕೂಡ ಆಗುತ್ತೆ. ನೀವು ಸಪ್ರೇಟಾಗಿ ಆಲೂಗಡ್ಡೆನ ಬೇಯಿಸ್ಕೋಬೇಕು ಅಂತೆಲ್ಲ ಏನೂ ಇಲ್ಲ. ನಾನಿಲ್ಲಿ ನೋಡಿ ಆಲೂಗಡ್ಡೆನ ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಳ್ಳಿ ಅಷ್ಟೇ. ಸಿಪ್ಪೆನೆಲ್ಲ ತಕ್ಕೊಂಡು ಇದನ್ನು ಇವಾಗ ಈ ನಾವೇನು ಈರುಳ್ಳಿ ಎಲ್ಲ ಫ್ರೈ ಮಾಡಿದ್ದೀವಲ್ವ ಅದರೊಳಗಡೆ ಹಾಕಿದ್ದೀನಿ. ಅದ್ರ ಜೊತೆಗೆ ನಿಮಗೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಆಲೂಗಡ್ಡೆಗೆ ಸ್ವಲ್ಪ ಜಾಸ್ತಿ ಖಾರನೇ ಬೇಕಾಗತ್ತೆ, ಇಲ್ಲ ಅಂತಂದ್ರೆ ಅಷ್ಟು ಚೆನ್ನಾಗಾಗಲ್ಲ. ಸೊ ಸ್ವಲ್ಪ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ. ನಾನು ಅದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ ಹಸಿಮೆಣ್ಸಿನ್ಕಾಯಿ ಹಾಕೋದು, ನೀವು ಮಿಸ್ ಮಾಡಬೇಡಿ, ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನಿಮ್ಗೆ ಎಷ್ಟು ರುಚಿಗೆ ಬೇಕು ಅಷ್ಟು ಉಪ್ಪು ಇದಿಷ್ಟು ಸೇರಿಸ್ಕೊಂಡು ಈ ಆಲೂಗಡ್ಡೆ ಬೇಯೋಕ್ಕೆ ಒಂದು ಎಷ್ಟು ನೀರು ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇದೇ ರೀತಿ ಬಾಜಿನ ನೀವು ಮಸಾಲೆ ದೋಸೆ ಕೂಡ ಮಾಡ್ಕೋಬೋದು. ಬಟ್ ನೀರೊಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಾನು ಚಪಾತಿಗಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ಎಲ್ಲನೂ ಉಪ್ಪು ಖಾರ ಚೆಕ್ ಮಾಡಿಬಿಟ್ಟು ಒಂದು ಮೂರು ವಿಸಿಲ್ ಕೂಗಿಸ್ಕೊಳ್ಳಿ. ಕರೆಕ್ಟಾಗಿ ಬೆಂದಿರುತ್ತೆ. ತುಂಬ ಸಣ್ಣದಾಗಿ ಕಟ್ ಮಾಡಿರೋದ್ರಿಂದ ಚೆನ್ನಾಗಿ ಬೆಂದಿರುತ್ತೆ. ಆ್ಯಂಡ್ ಟೇಸ್ಟು ಕೂಡ ಅಷ್ಟೇ ಸೂಪರಾಗಿರುತ್ತೆ. ಘಮನೂ ತುಂಬ ರುಚಿಯಾಗಿ ಚೆನ್ನಾಗಿರುತ್ತೆ ಟೇಸ್ಟು. ಆ್ಯಂಡ್ ಇವಾಗ ನೋಡಿ ಆಲೂಗಡ್ಡೆ ಕೂಡ ಕರೆಕ್ಟಾಗಿ ಬೆಂದು ಚೆನ್ನಾಗಾಗಿತ್ತು. ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಅದನ್ನು ಮ್ಯಾಶ್ ಮಾಡಿಕೊಂಡೆ. ಆಮೇಲೆ ನೀವು ಬೇಕಂದರೆ ಹಾಗೇ ಇಡ್ಬೋದು. ನಾನು ಸ್ವಲ್ಪ ಮ್ಯಾಶ್ ಮಾಡ್ಕೊಂಡೆ, ಒಂಥರ ಗ್ರೇವಿ ಥರ, ಈ ಸಾಗು ಎಲ್ಲ ಸ್ವಲ್ಪ ತಿಕ್ಕಾಗಿರುತ್ತಲ್ಲ ಆ ಥರ ಇರಲಿ ಅಂತ ಹೇಳಿಬಿಟ್ಟು ನೀವು ಹೆಂಗೆ ಬೇಕು ನಿಮಗೆ ಆ ಥರ ನೋಡ್ಕೊಂಡು ಮಾಡ್ಕೊಳ್ಳಿ. ಆ್ಯಂಡ್ ಅಲ್ಲಿ ಸಾಗು ಕೂಡ ರೆಡಿ ಆಗಿದೆ. ಇನ್ನೇನು ನಾನು ಚಪಾತಿ ಕೂಡ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಹಿಟ್ಟು ಆಲ್ರೆಡಿ ನಾನು ಕಲಸಿಟ್ಟಿದ್ದೆ, ಚೆನ್ನಾಗಿ ನೆನ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಹಾಗೆ ಇವಾಗ ಪಾಪು ಇಲ್ಲಿ ನಾನು ಬಿಟ್ಬಿಟ್ಟು ಹೋಗಿದ್ದೆ ಅವಳನ್ನು, ಕುಕ್ಕರೆಲ್ಲ ವಿಸಿಲ್ ಹಾಕಿ ಅಷ್ಟರಲ್ಲಿ ಅವಳು ಇಲ್ಲಿ ಆಟ ಆಡ್ತಾಯಿದ್ಳು ಅವಳ ಅಪ್ಪನ ಜೊತೆ. ಅವಳ ಅಪ್ಪ ಏನೋ ಕೆಲಸ ಮಾಡ್ತಾಯಿದ್ರು, ಹಾಗೆ ಅವಳು ಕೂಡ ಇಲ್ಲಿ ಆಟ ಆಡ್ಕೊತಾ ಇದ್ಲು. ಇನ್ನು ಹೋಗಿ ನಾನು ಚಪಾತಿ ಲಟ್ಟಿಸ್ಕೊಂಡು ಚಪಾತಿ ಎಲ್ಲ ರೆಡಿ ಮಾಡ್ಕೋಬೇಕು. ನೋಡಿ ಚಪಾತಿ ಕೂಡ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವಳು ಕೂಡ ಅಲ್ಲೇ ಆಟ ಆಡ್ತಾ ಇದ್ಲಲ್ವ, ಹಾಗಾಗಿ ಇವಾಗ ಬೇಗ ಬೇಗ ಚಪಾತಿ ಕೂಡ ಆಲ್ರೆಡಿ ಆಯಿತು, ಇನ್ನೊಂದು ಸ್ವಲ್ಪ ಬಾಕಿ ಇತ್ತು. ಅಷ್ಟರಲ್ಲಿ ಅಪ್ಪ ಮಗಳು ಬಂದಿದ್ದರು ಕಾಫಿ ಕುಡಿಯೋಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಪಾಪು ಕೂಡ ಚಪಾತಿ ತಿನ್ನಿಸ್ಬೇಕು. ದಿನಾಲೂ ಅವಳಿಗೂ ಅಷ್ಟೇ ಬೋರ್ ಆಗುತ್ತೆ, ರೈಸ್ ಐಟಮು ಅಥವಾ ಏನಾದರೂ ದೋಸೆ ಇದನ್ನೇ ಮಾಡ್ಕೊಡೋದ್ರಿಂದ. ಹಾಗೆ ನಮಗೂ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಚಪಾತಿ ಮಾಡಿದ್ದೆ. ಚೆನ್ನಾಗಾಗಿತ್ತು ಮಾತ್ರ ಟೇಸ್ಟ್ ಅಂತೂ. ಈ ಬಾಜಿನ ತುಂಬ ಈಸಿಯಾಗಿ ಮಾಡ್ಕೋಬೋದು, ಖಂಡಿತವಾಗ್ಲೂ ಟ್ರೈ ಮಾಡಿ. ಕುಕ್ಕರಲ್ಲೇ ಆಲೂಗಡ್ಡೆನ ಸಪ್ರೇಟಾಗಿ ಬೇಯಿಸುವಂಥ ಪ್ರಮೇಯನೇ ಬರಲ್ಲ, ಈಸಿಯಾಗಿ ಆಗತ್ತೆ ಕೂಡ.
ಕ್ವಿಕ್ಕಾಗಿ ಆಗುತ್ತೆ. ನಾನು ಕೂಡ ತುಂಬ ಬೇಗನೆ ಮಾಡಿಕೊಂಡೆ. ಆ್ಯಂಡ್ ನೋಡಿ, ಸೂಪರಾಗಿ ಸಾಫ್ಟಾಗಿ ಚಪಾತಿ ಕೂಡ ರೆಡಿ ಆಯಿತು. ಚಪಾತಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು ಸಾಫ್ಟಾಗಿ. ಇವಾಗ ನೋಡಿ, ಬಾಜಿ ಕೂಡ ಸೂಪರಾಗಿ ಆಗಿದೆ. ನೀವು ಪೂರಿಗೆ ಇದೇ ಥರ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಕಾಂಬಿನೇಷನು. ನೀವು ದೋಸೆಗೆ ಮಾಡ್ಕೊತೀರಾ ಅಂತಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ ಬಾಜಿನ ಅಷ್ಟೇನೆ. ಟೇಸ್ಟ್ ಅಂತೂ ಸಖತ್ತಾಗಿತ್ತು, ಒಂದ್ಸರಿ ಟ್ರೈ ಮಾಡಿ. ಹಾಗೆ ಚಪಾತಿ ಎಲ್ಲ ತಿಂದ್ಬಿಟ್ಟು ಇವಾಗ ಹೊರಗಡೆ ಬಂದಿದ್ದೀವಿ. ಇದೇನು ಗೊತ್ತಾ, ಇದು ಕಾನಕಲ್ಲಟೆ ಅಂತ ಹೇಳ್ಬಿಟ್ಟು ಇದು ತುಂಬ ಚೆನ್ನಾಗಾಗುತ್ತೆ. ಇದರಿಂದ ಕಾಯಿ ಹುಳಿ ಅಂತೂ ಒಂದೊಳ್ಳೆ ಟೇಸ್ಟ್. ನಾನು ಇದರ ರೆಸಿಪಿ ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಇದರಿಂದ ಕಾಯಿ ಹುಳಿ ಯಾವ ಥರ ಮಾಡೋದು ಅಂತ ತುಂಬ ಲಾಂಗ್ ಬ್ಯಾಕು. ಅದರ ಲಿಂಕನ್ನು ಕೂಡ ಹಾಕಿರ್ತೀನಿ. ನಿಮಗೆಲ್ಲಾದರೂ ಈ ಕಾನಕಲ್ಲಟೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಗೊತ್ತಿಲ್ಲದೆ ಇರೋರಿಗೆ, ಈ ಕಡೆ ಗೊತ್ತಿರುತ್ತೆ ಸುಮಾರು ಜನರಿಗೆ, ಸಖತ್ತಾಗಿ ಆಗತ್ತೆ ಕೂಡ. ಒಂದು ಸ್ವಲ್ಪ ಬಿಟ್ಟಿತ್ತು ಕಾನಕಲ್ಲಟೆ, ಬಟ್ ಇನ್ನೂ ಒಂದೊಂದು ಸ್ವಲ್ಪ ಎಳೆದಿತ್ತು, ಕೆಲವೊಂದು ಹಣ್ಣಾಗೋಗ್ಬಿಟ್ಟಿತ್ತು. ಹಾಗೆ ನೋಡ್ತಾ ಇದ್ದೀನಿ ಎಲ್ಲೆಲ್ಲಿ ಇದೆ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ಮರ ಬಂದು ಪುನರ್ಪುಳಿ ಅಂತ ಹೇಳ್ತೀವಲ್ವ, ಕೋಕಮ್, ಅದ್ರದ್ದು ಒಂದು ಸ್ವಲ್ಪ ಕೋಕಮ್ ಲಾಸ್ಟ್ ಒಂದು ಸ್ವಲ್ಪ ದಿನದ ಹಿಂದೆ ಮಾವ ಕೊಯ್ದಿದ್ರು. ಹಾಗೆ ಇನ್ನೂ ಹಣ್ಣೇನಾದರೂ ಇದೆಯಾ ಅಂತ ನೋಡ್ತಾ ಇದ್ದೀನಿ ನಾನು. ಅದ್ರ ಹಣ್ಣು ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ಕೂಡ ಒಂಥರ ಚೆನ್ನಾಗಿರುತ್ತೆ. ಈ ಮ್ಯಾಂಗೋಸ್ಟೀನೆಲ್ಲ ನೋಡಿರ್ಬೋದು ನೀವು, ಅದೇ ಥರನೇ ಇರುತ್ತೆ, ಬಟ್ ಅದಕ್ಕಿಂತ ಸ್ವಲ್ಪ ಹುಳಿ ಇರುತ್ತೆ. ಮ್ಯಾಂಗೋಸ್ಟೀನ್ ಸ್ವಲ್ಪ ಸ್ವೀಟ್ ಜಾಸ್ತಿ, ಇದೊಂದು ಸ್ವಲ್ಪ ಸ್ವೀಟ್ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನೋಡ್ಬೋದು, ಇದು ಬಂದ್ಬಿಟ್ಟು ಕಾನಕಲ್ಲಟೆ ಹಣ್ಣಾಗಿರೋದು. ಹಣ್ಣಾಗಿರೋದ್ರಿಂದನೂ ಕೂಡ ಮೆಣಸ್ಕಾಯಿ ಅಂತ ಮಾಡ್ತಾರೆ, ಅದ್ರ ಜೊತೆಗೆ ಸಾಸಮೆ ಅಂತ ಮಾಡ್ತೀವಿ. ಆ್ಯಂಡ್ ನಮ್ಮ ನಾಯಿ ಕೂಡ ಇಲ್ಲೇ ಬಂದಿದ್ದಾನೆ ನೋಡಿ. ಇವನ ಹೆಸರು ಬಂದು ಟಾಮಿ ಅಂತ. ನನ್ನ ಹಿಂದೆನೇ ಬಂದಿದ್ದ ಓಡ್ಕೊಂಡು. ಪುನರ್ಪುಳಿ ಮೊನ್ನೆ ಕೊಯ್ದಾಗಿತ್ತು, ಒಂದು ನಾಲ್ಕು ಹಣ್ಣು ಸಿಕ್ತು, ಅದನ್ನು ಹಾಗೆ ತೊಗೊಂಡು ಬರ್ತಾ ಇದ್ದೀನಿ. ಅದ್ರ ಒಳಗಡೆ ಬೀಜ ಇರುತ್ತಲ್ವ, ತಿನ್ನೋಕೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಸ್ವೀಟ್ ಸ್ವೀಟಾಗಿ ಒಂಥರ ಚೆನ್ನಾಗಿರುತ್ತೆ. ಬಿದ್ದಿರೋದು ಹಣ್ಣು ನಿಮಗೆ ಅಷ್ಟೊಂದು ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಬರಲ್ಲ ಒಳಗಡೆ, ಬಟ್ ಇದು ಸ್ವಲ್ಪ ಫ್ರೆಶ್ ಆಗಿತ್ತು ಅಂತ ಹೇಳ್ಬಿಟ್ಟು ತೊಗೊಂಡೆ, ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಇದ್ರ ಸಿಪ್ಪೆ ಇದೆಯಲ್ವ, ಅದನ್ನೇ ನಾವು ಕೋಕಮ್ ಸಾರಾಗಿರ್ಬೋದು, ಜ್ಯೂಸು ಅದನ್ನೆಲ್ಲ ಮಾಡ್ಬೋದು. ಆ್ಯಂಡ್ ಇದ್ರ ಒಳಗಡೆ ಇರೋ ಒಂದು ಬೀಜದಿಂದ ಇನ್ಸ್ಟೆಂಟಾಗಿ ನೀವು ಜ್ಯೂಸ್ ಕೂಡ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈ ಪುನರ್ಪುಳಿ ಹಣ್ಣಿನ ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಇದು ಬಂದು ಅದರ ಸಿಪ್ಪೆ. ಈ ಸಿಪ್ಪೆಯನ್ನೇ ಒಣಗಿಸಿಟ್ಕೊಂಡ್ರೆ ನೀವು ಯಾವಾಗ ಬೇಕು ಆವಾಗ ಪುನರ್ಪುಳಿಯಿಂದ ಸಾರಾಗಿರ್ಬೋದು, ತಂಬುಳಿ ಅಥವಾ ಮದ್ದಿಗೆ ಕೂಡ ಇದು ಯೂಸ್ ಆಗುತ್ತೆ. ಅಂದರೆ ನಿಮಗೆ ಪಿತ್ತಕ್ಕೆ ಆಗಿರ್ಬೋದು, ತಲೆ ತಿರುಗೋದು, ಆ ಥರದಕ್ಕೆಲ್ಲ ಮದ್ದಿಗೂ ಕೂಡ ಆಗುತ್ತೆ. ಇದು ಮೆಡಿಸಿನ್ ಥರನೂ ವರ್ಕ್ ಆಗುತ್ತೆ. ಇಲ್ಲ ಅಂತಂದರೆ ಸಾರು, ತಂಬುಳಿ ಆ ಥರದನ್ನೆಲ್ಲ ಮಾಡ್ಕೊಬೋದು. ಆ್ಯಂಡ್ ಪಾಪು ಕೂಡ ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಅವಳು ಅವಳ ಜೆ ಸಿ ಬಿನಲ್ಲಿ ಮಣ್ಣು ಹೊಯ್ಗೆಲ್ಲ ತೊಗೊಂಡು ಹೋಗ್ತಾ ಇದ್ದಾಳೆ ನೋಡಿ. ಅದಕ್ಕೆ ಹಗ್ಗ ಎಲ್ಲ ಕಟ್ಟಿಸ್ಕೊಂಡಿದ್ದಾಳೆ ಅಪ್ಪನ ಕೈಯಲ್ಲಿ, ಹಾಗೆ ಹಗ್ಗ ಕಟ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾಳೆ ಇವಾಗ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.